ಹಾಯ್ ಫ್ರೆಂಡ್ಸ್, ಶುಭ ಮುಂಜಾನೆ. ಎಲ್ಲ ಬೆಳಗಾವಿ ಕನ್ನಡಿಗರಿಗೂ ಬೆಳಗಾವಿ ಕನ್ನಡಿಗ ಮಾಡುವ ನಮಸ್ಕಾರಗಳು. ಜೈ ಶ್ರೀರಾಮ್ ಅಂತ ಹೇಳಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಮತ್ತು ನಮ್ಮ ಚೇತನ ಹೈಸ್ಕೂಲ್ಗೆ ಆಟ ಆಡಕ್ಕೆ ಹೊಂಟೆವು. ನೋಡು, ತೋರಿಸ್ತಾ ಬರ್ರಿ ಏನು ಆಟ ಆಡ್ತಾವ ಅಂತ. ಆಟ ಮುಗಿಸಿ ಮನೆಗೆ ಹೊಂಟಿದ್ದು. ಆಟ್ರಾಗ ನಮ್ಮ ಕಾಲೇಜ್ ಹುಡುಗರು ಬಂದರು ನೋಡ್ರಿ, ಹೆಂಗೆ ಹೆಂಗೆ ಕಾಣತ್ತಾರ ಒಬ್ಬೊಬ್ಬರು ಕಮೆಂಟ್ ಮಾಡ್ರಿ. ಆಮೇಲೆ ನಮ್ಮ ಕೃಷ್ಣ ಕೈ ಮಾಡ್ರಿ, ಹಂಗೆ ಕೈ ಮಾಡಿ ಹೊಂಟಾನ ನೋಡ್ರಿ ಅವ, ಮುಖಾನ ತೋರಿಸುವಲ್ಲ. ಆಮೇಲೆ ಬರ್ರಿ ಮನೆಗೆ ಹೋಗುನು. ಮನೆಗೆ ಹೋಗಿ ಇನ್ನೇನು ದಗದ ಮಾಡೋದು ನೋಡೋನು, ಬರ್ರಿ ಹೋಗೋಣ. ಕ್ಯಾಮ್ರಾ ಹಿಡಿದ ತಡಾರಿ ನಮ್ಮ ಚೇತನ್ ಒಬ್ಬ ಫುಲ್ ಸ್ಮೈಲ್ ಸ್ಮೈಲ್ ಕೊಡ್ತಾನ ನೋಡ್ರಿ, ಹೆಂಗೆ ಕೊಡ್ತಾನವ. ಮನೆಗೆ ಬರೋದ್ರೊಳಗೆ ಅಜ್ಜಪ್ಪನ ಡೈರಿ ಕದ ತೆಗೆದಿದ್ದ, ಹಂಗೆ ಅವಂಗೊಂದು ಹಾಯ್ ಹೇಳಿ ಮನೆ ಒಳಗೆ ಹೋದ್ನಿ. ಮನೆ ಒಳಗೆ ಹೋಗಿ ಕುಡ್ಕನ ಅಪ್ಪ ಗಾಡಿ ತೊಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಬರೋಗ ಅಂತ ಕಳ್ಸಿದ. ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಹೋಗೇನಿ. ಬರ್ರಿ ಪೆಟ್ರೋಲ್ ಹಾಕ್ಸೋಣ. ಪೆಟ್ರೋಲ್ ಹಾಕ್ಸ್ಕೊಂಡ್ ಮನೆಗೆ ಹೋಗಿ ಕುಡ್ಕ ಮತ್ತು ಅದ ಗಾಡಿ ತೊಗೊಂಡು ನಾನು ನಮ್ಮ ಅಪ್ಪ ಹೊಲಕ್ಕೆ ಹೊಂಟವ್ರಿ ನೋಡ್ರಿ. ಹಾದ್ಯಾಗ ಅಲ್ಲಿ ಹೊಲಕ್ಕೆ ಹೋಗಿ ಗುಡ್ಕ ಮತ್ತು ನಮ್ಮ ಅಮ್ಮಾರ್ ಗಳೆ ಹೊಡ್ರಿ. ಅದನ್ನ ನೋಡಿ ಹುಡ್ಕ ಮತ್ತು ನಮ್ಮ ಮಮ್ಮಿ ಕಸ ತೆಗಿಯತ್ತೇಳ್ರಿ. ಅದನ್ನೊಂದು ವಿಡಿಯೋ ಮಾಡ್ಕೊಂಡ್ರಿ. ಕಸ ತೆಗಿಯತ್ತಾರ ಹೆಂಗೆ ನೋಡ್ರಿ ಇಲ್ಲಿ. ಆಮೇಲೆ ಗಳೆ ಹಿಂಗೆ ಹೊಡ್ಯಾತಿರಿ ನಮ್ಮ ಮಾಮಾರ, ಅದನ್ನೊಂದು ವಿಡಿಯೋ ಮಾಡತನ ನೋಡ್ರಿ.
ಒಳಗೆ ನೂರು ರಾಗಿಗಾಳಂಗೆ ಬಾಳೆ ಮನಿ ಮನ್ಸು ಒಂದಾಗೈತೆ ಜೇನುಗೂಡಂಗೆ.
ಕಾವೇರಿಯ ಕಾಲಂಚಿನ ರೈತ ಈ.
ಹೊಲಕ್ಕೆ ಹೋಗಿ ಹತ್ತ ಹತ್ತದ ತಡ ರೀ. ಮತ್ತು ನಮ್ಮ ಅಪ್ಪ ಒಂದು ಕೆಲಸ ಹೇಳಿದ್ರಿ, ಅದಕ್ಕೆ ಗಾಡಿ ತೊಗೊಂಡ ಮನೆ ಕಡೆ ಹೊಂಟೇನ್ರಿ. ಎದಕ್ಕಂದ್ರ ಚಾ ಮಾಡಿ ಇಟ್ಟಾರ, ಚಾ ತೊಗೊಂಬರೋಗು ಮತ್ತು ಅತ್ತ ಎಲ್ಲ ಅಡ್ಕೆ ತೊಗೊಂಬರೋಗು ಗಳೆ ಹೊಡ್ಯಾರ್ಗೆ ಅಂತ ಹೇಳ್ರಿ. ಬರ್ರಿ ಹೋಗೋಣ ನೋಡೋಣ ಏನೇನು ಆಕೈತಿ. ನಾವು ಹೊಳ್ಳಿ ಬರೋದ್ರಾಗ ಮತ್ತೆ ಇದನ್ನೆಲ್ಲ ಗಳೆ ಹೊಡೆದ ಕೆಳಗಿನ ಕಟ್ಟಿದಾಗ ಇದಾರ್ರಿ. ಬರ್ರಿ ಅಲ್ಲಿ ಹೋಗುಣ್ರಿ.
ಚಾ ಹೋದ ಕೊಡುನ್ ಬರ್ರಿ. ಅಲ್ಲಿ ಹೋಗೋದ ತಡಾರಿ ಹಂಗ ಅಲ್ಲಿ ನೀರಿನ ಬಾಟ್ಲಿ ಐತಿ ತೊಗೊಂಬರೋಗ ಅಂತ ಕಳಿಸಿರಿ ನಮ್ಮ ಅಪ್ಪಾರಿ ಮತ್ತು ಅವ್ರ ಫ್ರೆಂಡ. ತೊಗೊಂಬರಾಕ ಹೊಂಟನ್ ಬರ್ರಿ. ನೋಡು ನಿನ್ನ ಏನೇನ್ ಆಕೈತಿ. ಬಿಸಿಲಾಗ ಮೊದ್ಲ ನಡ್ಯಾಕ ಆಗವತ್ರಿ. ಬರ್ರಿ. ಎಲ್ಲಿ ನೋಡ್ರು ನೀರಿನ ಬಾಟ್ಲಿ ಸಿಗತ್ರಿಕಲ್ರಿ. ಒಟ್ಟ ನೋಡ್ ನೋಡಿ ಸಾಕಾಯ್ತ್ರಿ ನನಗೂ, ಒಟ್ಟ ಸಿಗುವಾತ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸಿಗ್ಲಿಕ್ ಮತ್ ನಮ್ಮಪ್ಪ ಫೋನ್ ಹಚ್ಚಿ ಕೇಳ್ರಿ ಎಲ್ಲಿ ಐತಿ ನೀರಿನ ಬಾಟ್ಲಿ ಅಂತೆ. ಅಟ್ರಾಗ ಮತ್ತ್ ಅಲ್ಲಿ ಬೇವಿನ ಗಿಡದ ನೆರಳಿಗೆ ಐತಿ ಅಂತ ಹೇಳ್ರಿ. ಅಲ್ಲಿ ಹೋಗಿ ನೋಡೋಣ ಬರ್ರಿ ಐತಿ ಅಲ್ಲೋ. ಹಂಗ ಹೊಂಟನ್ ಹೊಂಟನ್ ಸಿಗವಾತರಿ. ಲಾಸ್ಟಕ್ಕ ಹಾ ಇಲ್ಲೇ ಐತಿ ನೋಡ್ರಿ. ಸಿಕ್ತ್ರೆ ನೀರಿನ ಬಾಟ್ಲಿ ಇನ್ನ ತಗೊಂಡ ನೀರ್ ಕೊಡಾಕ ಹೋಗೋಣ ಬರ್ರಿ. ಅಷ್ಟ್ರಾಗ ನಮ್ಮ ಮಂಜ ಬಂದ್ರಿ ನೋಡ್ರಿ. ಇಲ್ಲಿ ದನ ಮೇಯ್ಸಾಕ್ ಹೊಂಟಾನು, ಹೆಂಗ್ ಕಾಣ್ತಾನ ಹೇಳ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಎಮ್ಮೆ ಮುಂದೆ ಓದಿದಕ್ಕೆ ಮಂಜಾನು ಬೈಕ್ ಮೇಲೆ ಹೋದ. ಅಷ್ಟ್ರಾಗ ನಾನು ಮನಿಗೆ ಹೊಂಟ್ನಿ. ಮುಂದೆ ಏನೇನಾಕೈತಿ ನೋಡೋಣ ಬರ್ರಿ, ಹೋಗೋಣ ಮನಿಗೆ. ಮನಿಗೆ ಬರೋದ್ರೊಳಗ ರಾಮಾಚಾರಿ ಸಿಕ್ಕ. ರಾಮಾಚಾರಿನ ಹಿಡ್ಕೋಬೇಕಂದ್ರ ಒಟ್ಟ ಮಕಾನ ತೋರಿಸೋಲ್ಲ ವಿಡಿಯೋದಾಗ. ಒಂದ್ ಸ್ವಲ್ಪ ಕಾಡೆ ಅವನು ಕಾಡಕ ಒಟ್ಟ ಮಕಾನ ತೋರಿಸೋಲ್ಲ. ಸ್ವಲ್ಪ ಕಾಡಿ ಮತ್ತ ಮನಿ ಒಳಗೆ ಹೋದ. ಕೃಷ್ಣ ಫೋನ್ ಹಚ್ಚಿದ್ ಬಸ್ ಸ್ಟ್ಯಾಂಡಕ್ಕೆ ಮತ್ತೆ ಹೊಂಟೇನ್ ಬರ್ರಿ. ಇವನು ಸ್ವಲ್ಪ ಕಾಡೆ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಮನೆಗೆ ಬನ್ನಿರಿ. ಇಷ್ಟ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ. ಜೈ.